ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಪ್ರದೀಪ್ ಈಶ್ವರ್ ನಿನ್ನೆಯಿಂದಲೂ ಕೂಡ ಸಿಕ್ಕಾಪಟ್ಟೆ ಚರ್ಚೆಯಲ್ಲಿದ್ದಾರೆ. ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅನ್ನೋದು ಜನಪ್ರತಿನಿಧಿಗಳಿಗೆ ಮತ್ತೊಮ್ಮೆ ಕರೆಗಂಟೆ ಆಗ್ತಾ ಇದೆ ಅನ್ನುವಂಥದ್ದು ಪ್ರದೀಪ್ ಈಶ್ವರ್ ಅವರ ಒಂದು ಪ್ರಸಂಗದಿಂದ ಅದು ಸಾಬೀತಾಗ್ತಾ ಇದೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಪ್ರದೀಪ್ ಈಶ್ವರ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಪತ್ರ ಓಡಾಡ್ತಾ ಇದೆ. ಸೊ ಆ ಪತ್ರದ ಪ್ರತಿಯನ್ನ ನೀವು ನೋಡ್ತಾ ಇದ್ದೀರಿ. ಪ್ರದೀಪ್ ಈಶ್ವರ್ ಅಯ್ಯರ್ ಪಿಇ, ಶಾಸಕರು, ಕರ್ನಾಟಕ ವಿಧಾನಸಭೆ, ಚಿಕ್ಕಬಳ್ಳಾಪುರ ಕ್ಷೇತ್ರ. ಒಂದು ಲೆಟರ್ ಇವತ್ತು ಬರೆದಿರುವಂತದ್ದು, ಡೇಟ್ ಸಮೇತ ನಾವು ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಅವರು ಆ ಪತ್ರದಲ್ಲಿ ತುಂಬಾ ಸ್ಪಷ್ಟವಾಗಿ ಬರೆದಿದ್ದಾರೆ, ವಿಧಾನಸಭಾ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಕುರಿತು ಅಂತ ಹೇಳಿ. ಇದು ಅವ್ರದೇ ಪತ್ರನ ಅನ್ನುವಂಥದ್ದು ಅವರೇ ಕ್ಲಾರಿಟಿ ಕೊಡಬೇಕಾಗ್ತದೆ. ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಅವರು, ಸಭಾಪತಿಗಳು, ಕರ್ನಾಟಕ ವಿಧಾನಸಭೆ, ವಿಧಾನಸೌಧ, ಬೆಂಗಳೂರು ಅಂತ ಹೇಳಿ ಬರೆದಿದ್ದಾರೆ. ಸೊ ಸಭಾಪತಿಗಳಿಗೆ ಈ ಪತ್ರವನ್ನು ಬರೆದಿರೋದು. ಬಾಲ್ಯದಿಂದಲೇ ಪುಣ್ಯಕೋಟಿ ಕಥೆಯನ್ನ ಆದರ್ಶವಾಗಿರಿಸಿಕೊಂಡು ಕೊಟ್ಟ ಮಾತು ಇಟ್ಟ ಹೆಜ್ಜೆ ತಪ್ಪಬಾರದು ಅನ್ನೋ ಮಾತನ್ನ ಜೀವನದುದ್ದಕ್ಕೂ ಪಾಲಿಸ್ತಾ ಬಂದವನು ನಾನು. ನಾನು ಕೆಲ ದಿನಗಳ ಹಿಂದೆ ಮಾಜಿ ಸಚಿವರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಒಂದು ಮತವನ್ನ ಲೀಡ್ ತೆಗೆದುಕೊಂಡ್ರೆ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುವುದಾಗಿ ಸಾರ್ವಜನಿಕವಾಗಿ ಹೇಳಿರುತ್ತೇನೆ. ಸುಧಾಕರ್ ಅವರು ಸುಮಾರು ಇಪ್ಪತ್ತು ಸಾವಿರ ಮತಗಳನ್ನ ನನ್ನ ಕ್ಷೇತ್ರದಲ್ಲಿ ಮುನ್ನಡೆ ಪಡೆದುಕೊಂಡಿರುವುದು ನಾನು ಹಿಂದೆ ಆಡಿದ ಮಾತಿಗೆ ಬದ್ಧನಾಗಿ ಸ್ವ ಇಚ್ಛೆಯಿಂದ ನನ್ನ ವಿಧಾನಸಭಾ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಿದ್ದೇನೆ. ವಂದನೆಗಳು. ತಮ್ಮ ವಿಶ್ವಾಸಿ ಪ್ರದೀಪ್ ಈಶ್ವರ್ ಅಯ್ಯರ್ ಪಿಇ ಅಂತ ಹೇಳಿ ಸೈನ್ ಮಾಡಿದ್ದಾರೆ. ಒಂದು ವೇಳೆ ಅವರು ನಿಜವಾಗ್ಲೂ ರಾಜೀನಾಮೆ ಪತ್ರವನ್ನ ಸ್ಪೀಕರ್ ಅವರಿಗೆ ತಲುಪಿಸಿದ್ರೆ ಸಂತೋಷದ ವಿಚಾರ. ಯಾಕೆ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ನಾಯಕರನ್ನು ನೀವು ತಗೊಳ್ಳಿ, ಯಾರು ಕೂಡ ಕೊಟ್ಟ ಮಾತಿನ ಮೇಲೆ ನಿಂತ್ಕೊಳ್ಳೋದಿಲ್ಲ. ಆದ್ರೆ ಪ್ರದೀಪ್ ಈಶ್ವರ್ ಅವರ ಮೇಲೆ ಪುಣ್ಯಕೋಟಿ ಪ್ರಭಾವ ತುಂಬಾ ಚೆನ್ನಾಗಿ ಬೀರಿದಂತಿದೆ. ಹಾಗಾಗಿ ಅವರು ಡೈಲಾಗ್ಗಳನ್ನು ಹೇಳಬಹುದು, ಜನರನ್ನ ಎಂಟರ್ಟೈನ್ ಮಾಡಬಹುದು, ಅದು ಬೇರೆ ವಿಚಾರ. ಆದ್ರೆ ಒಬ್ಬ ವ್ಯಕ್ತಿ ಮಾತಿಗೆ ಬದ್ಧನಾಗಿದ್ದರೆ he is doing his level best ಅನ್ನುವಂಥದ್ದು ಸಾಬೀತಾಗ್ತದೆ. ಅದೇನೇ ಇದ್ರೂ ಕೂಡ ಒಂದು ಬಿಗ್ಗೆಸ್ಟ್ ಚಾಲೆಂಜ್ ಅನ್ನ ಪ್ರದೀಪ್ ಈಶ್ವರ್ ಮಾಡಿದ್ರು. ಆ ಬಿಗ್ಗೆಸ್ಟ್ ಚಾಲೆಂಜ್ ಅನ್ನ ಚಾಲೆಂಜ್ ಆಗಿ ಸ್ವೀಕರಿಸಿದ್ದಾರೆ. ಒಂದು ವೇಳೆ ಈ ಪತ್ರ ಸತ್ಯವಾದರೆ ನೋಡೋಣ, ಪ್ರದೀಪ್ ಈಶ್ವರ್ ನಿಜವಾಗ್ಲೂ ರಾಜೀನಾಮೆ ಕೊಟ್ಟಿದ್ದಾರಾ ಅಥವಾ ಈಗ ಒಂದಷ್ಟು ಹೈಡ್ರಾಮಾಗಳಾಗಬಹುದು. ಒಂದು ವೇಳೆ ಈ ಪತ್ರ ಅವರದೇ ಆಗಿದ್ರೆ, ಹೌದು ನಾನು ರಾಜೀನಾಮೆ ಸಲ್ಲಿಸಿದ್ದೆ, ಸ್ಪೀಕರ್ ಅವರು ಅದನ್ನ ಎಕ್ಸೆಪ್ಟ್ ಮಾಡಲಿಲ್ಲ, ಆಮೇಲೆ ನನಗೆ ಪಕ್ಷದ ಮುಖಂಡರು ಮನವೊಲಿಸುವಂತಹ ಪ್ರಯತ್ನ ಮಾಡಿದ್ರು, ಸೊ ಅಂಡ್ ಸೋ ಅಂತ ಹೇಳಿ ಅದಕ್ಕೆ ಕ್ಲಿಯಾರಿಫಿಕೇಶನ್ ಅನ್ನ ಕೊಡಬಹುದು. ನೋಡೋಣ ಏನಾಗ್ತದೆ ಅಂತ ಮುಂದೆ. ನಮಸ್ಕಾರ.